ಗೋಪಾಲಕೃಷ್ಣ ಬೇಳೂರು ಸದನದಲ್ಲಿ ಒತ್ತಾಯಿಸಿದ್ದಾರೆ. ಪ್ರಶ್ನೋತ್ತರ ವೇಳೆಯಲ್ಲಿ ಮಾತನಾಡಿದ ಅವರು, ಸಾಗರ ಕ್ಷೇತ್ರದಲ್ಲಿ 8 ವಸತಿ ಶಾಲೆಗಳು ಇವೆ, ಆದರೆ ಸ್ಥಳೀಯರಿಗೆ ಆದ್ಯತೆ ನೀಡಲಾಗುತ್ತಿಲ್ಲ. ಇದನ್ನ ಸಚಿವರ ಗಮನಕ್ಕೆ ತರಲಾಗಿದೆ ಎಂದು ಸದನದಲ್ಲಿ ಹೇಳಿದರು.
ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಿದ್ದಾರೆ, ನಿಜ ಸಂತೋಷ ಆಗುತ್ತೆ. ಆದರೆ ಏನಂತ ಹೇಳಿದರೆ, ವಸತಿ ಶಾಲೆಯಲ್ಲಿ ಆನ್ಲೈನಲ್ಲಿ ಆಯ್ಕೆ ಮಾಡ್ತಾರೆ, ಆದರೆ ಸ್ಥಳೀಯವಾಗಿರುವಂಥ ತಾಲೂಕಲ್ಲಿ ನಮಗೆ ಮಕ್ಕಳಿಗೆ ಕೊಡಲಿಕ್ಕೆ ಸಮಸ್ಯೆ ಇದೆ. ಇದನ್ನು ನಮ್ಮ ತಾಲೂಕಿನಲ್ಲಿ ಸುಮಾರು 8 ವಸತಿ ಶಾಲೆಗಳಿದ್ದರೂ ಸಹ ಸ್ಥಳೀಯ ಮಕ್ಕಳಿಗೆ ಕೊಡಲಿಕ್ಕೆ ಅವಕಾಶ ಇರಲಿಲ್ಲ. ಆದರೆ ಮಂತ್ರಿಗಳು ಸಾಹೇಬರು ಹೇಳಿದ್ದಾರೆ, ಇಲ್ಲ ಆದ್ಯತೆಯನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಕೊಡಬೇಕು, ಯಾಕಂದರೆ ನಾವು ಜಾಗ ಕೊಟ್ಟಿರ್ತೀವಿ, ಹಾಸ್ಟೆಲ್ ಮಾಡಲಿಕ್ಕೆ ಅವಕಾಶ ಕೊಟ್ಟಿರ್ತೀವಿ. ಸ್ಥಳೀಯ ನಾವು ಮಕ್ಕಳಿಗೆ ಕೊಡದೆ ಹೋದರೆ ನಮ್ಗೆ ಸಮಸ್ಯೆ ಆಗುತ್ತೆ ಅನ್ನೋದಕ್ಕೆ ಕೇಳಿದ್ದೀವಿ, ಉತ್ತರ ಕೊಟ್ಟಿದ್ದಾರೆ, ಅವ್ರಿಗೆ ಧನ್ಯವಾದಗಳು.
ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆಗಳು.
ದಿನಾಂಕ 13/8/2025ರ ಮೂರನೇ ಪಟ್ಟಿಯಿಂದ ಸದನದಲ್ಲಿ ಲಿಖಿತ ಮೂಲಕ ಉತ್ತರಿಸಿರುವ 224 ಪ್ರಶ್ನೆಗಳಿಗೆ ಪೈಕಿ 130 ಪ್ರಶ್ನೆಗಳ ಉತ್ತರಗಳನ್ನು ಸದನದಲ್ಲಿ ಮಂಡಿಸುತ್ತಿದ್ದೇನೆ.
ಆಯ್ತು. 0 ಅವರ್ ಉಮಾನಾಥ್ ಕೋಟ್ಯಾನ್.